ಶ್ರೀಮತಿ ಎಸ್ ಕ್ಷಮಾ ಇವರು NALನಲ್ಲಿ ಸೈಂಟಿಸ್ಟ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅನೇಕ ಮಂದಿಗೆ ಸಂಗೀತ ಪಾಠ ಹೇಳಿಕೊಡುತ್ತಿದ್ದಾರೆ. ತಾಯಿ ಮತ್ತು ಇವರ ಅತ್ತೆಯವರ ಮಾರ್ಗದರ್ಶನದಲ್ಲಿ ಗಮಕ ಮುಂದುವರಿಸುತ್ತಿದ್ದಾರೆ. ಕುಮಾರಿ ಸೃಜನಾ ಹೊಸೂರ್ಕರ್ ಇವರು BCA second ಇಯರ್ನಲ್ಲಿ ಓದುತ್ತಿದ್ದಾರೆ. ಶ್ರೀ ಕೇಶವಮೂರ್ತಿಯವರು ಇವರ ಗಮಕ ಗುರುಗಳು.
ಜನನಿಯಂಘ್ರಿಯನೊತ್ತಿ ಯಮನಂದನನ ಚರಣವ ಮುರಿದು ಬಳಿಕ ಅರ್ಜುನನ ಯಮಳರ ಪದವನು ಎಚ್ಚರದಂತೆ ಹಿಡಿಕಿಸುತ್ತ ಅನಿಬರಿರವನು ನೋಡಿ ಪೂರ್ವವನೆನೆದು ಬಿರಿದಳುತ್ತ ಘನಕಾನನದ ಮಧ್ಯದಲ್ಲಿ ಈತನಿದ್ದನು ಹಿರಿದು ಚಿಂತಿಸುತ್ತ.
ಈ ರೀತಿ ಆಯಾಸಗೊಂಡು ಮಲಗಿರ್ತಕ್ಕಂಥ ತಾಯಿಯನ್ನ, ತನ್ನ ಸಹೋದರರನ್ನ ಭೀಮ ಒಂದ್ಸಲ ನೋಡ್ತಾನೆ. ನೋಡಿದ ಕೂಡಲೇ ಅವನಿಗೆ ದುಃಖ ಉಕ್ಕಿ ಬರುತ್ತೆ. ಆಯಾಸಗೊಂಡು ಮಲಗಿರ್ತಕ್ಕಂಥ ತಾಯಿಯ ಪಾದಗಳನ್ನ ಒತ್ತುತ್ತಾನೆ, ಆಕೆಯ ಸೇವೆಯನ್ನು ಮಾಡ್ತಾನೆ. ಪಕ್ಕದಲ್ಲಿ ನೋಡ್ತಾನೆ, ಯುಧಿಷ್ಠಿರ ಹೇಗೆ ಬೇಕಂದ್ರೆ ಹಾಗೆ ಮಲಗಿದ್ದಾನೆ. ಅಂದ್ರೆ ಅವನಿಗೆ ಅಷ್ಟು ಆಯಾಸ ಆಗಿತ್ತು. ಸರಿ, ಅವ್ರ ಕಾಲುಗಳನ್ನೆಲ್ಲ ಸರಿಪಡಿಸಿ ಸರಿಯಾದ ರೀತಿಯಲ್ಲಿ ಮಲಗಿಸ್ತಾನೆ. ಈ ಕಡೆಗೆ ನೋಡ್ತಾನೆ, ತನ್ನ ತಮ್ಮಂದ್ರಾದಂಥ ಅರ್ಜುನ, ನಕುಲ ಸಹದೇವರು ಮಲಗಿದ್ದಾರೆ. ಪಾಪ ಅವರಿಗೂ ಆಯಾಸ ಆಗಿದೆಯಲ್ಲ ಅಂತ ಹೇಳಿ ತನ್ನ ತಮ್ಮಂದ್ರು ಅಂತ ಕೂಡ ಯೋಚನೆ ಮಾಡದೆ ಅವರ ಪಾದಗಳನ್ನು ಕೈಗೆತ್ಕೊಂಡು ಅವರ ಪಾದಗಳನ್ನು ಒತ್ತುತ್ತಾ ಕೂರ್ತಾನೆ. ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಅವ್ರ ಪಾದಗಳನ್ನು ಒತ್ತುತ್ತಿರ್ಬೇಕಾದ್ರೆ ಅವನಿಗೆ ಹಳೆಯದೆಲ್ಲ ನೆನಪಾಗತ್ತೆ. ನೆನಪಾಗಿ ಜೋರಾಗಿ ಅಳತೊಡಗ್ತಾನೆ. ಭೀಮ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎಷ್ಟೇ ಬಲಿಷ್ಠನಾಗಿದ್ರೂ ಸಹ ಈ ಒಂದು ಪರಿಸ್ಥಿತಿ ಅವನ ಕಣ್ಣಲ್ಲೂ ಕೂಡ ನೀರನ್ನು ತರಿಸುತ್ತೆ.
ಔಕುವುದು ಬಲು ನಿದ್ರೆ, ನಿದ್ರೆಯ ನೂಕುವನು ಕಣ್ಣೆವೆಗಳಲ್ಲಿ, ನಸು ತೂಕಡಿಕೆ ತೋರಿದೊಡೆ ಮೈಗೆದರುವನು ಕೈಯೊಡನೆ, ಸೋಕುವುದು ಮೈ ಮರವೇ ಮರವೆಯ ನೋಕರಿಸುವುದು ಚಿತ್ತವೃತ್ತಿ ನಿರಾಕುಲಾಂತಃಕರಣನಾದನು ಬಳಿಕ ಕಲಿ ಭೀಮಾ.
ಕುಂತಿ ಮತ್ತು ಸಹೋದರರಂತೆಯೇ ಭೀಮನೂ ಕೂಡ ದಣದಿದ್ದ. ಉಳಿದವರೆಲ್ಲ ಬರೀ ನಡೆದುಕೊಂಡು ಬಂದ್ರೆ ಭೀಮ ಅವರನ್ನೆಲ್ಲರನ್ನೂ ಎತ್ಕೊಂಡು ಕೂಡ ಆಯಾಸಕ್ಕೊಳಗಾಗಿದ್ದ. ಆದ್ರೆ ನಿದ್ರೆ ಮಾತ್ರ ಮಾಡ್ತಿರ್ಲಿಲ್ಲ. ಯಾವುದೇ ಪರಿಯಾದಂಥ ನಿದ್ರೆ ಬಂದರೂ ತಕ್ಷಣವೇ ತನ್ನ ಮೈಯನ್ನು ಕೊಡಕೊಳ್ತಿದ್ದ, ಎಚ್ಚರ ಮಾಡ್ಕೊಳ್ತಿದ್ದ. ಹೀಗೆ ನಿದ್ರೆ ಎಚ್ಚರ ನಿದ್ರೆ ಎಚ್ಚರಗಳ ನಡುವೆ ಇಡೀ ರಾತ್ರಿಯನ್ನ ಕಳೀತಾ ಹೋದ. ಅವನಿಗೂ ಆಯಾಸ ಆಗಿದ್ರು ಯಾಕೆ ನಿದ್ದೆಯನ್ನು ತಡ್ಕೊಂಡ ಅನ್ನೋದನ್ನ ಮುಂದೆ ನೋಡೋಣ.
ವ್ಯಾಳ ಗಜ ಭೂದಾರ ವೃಕ ಶಾರ್ದೂಲ ಸಿಂಹಾದಿಗಳ ಭಯವು ಆ ಕೀಳ ದೈತ್ಯ ಪ್ರಕರ ಭಯಬಹುದು ಎನ್ನ ಮರವೆಯಲಿ ಹೇಳಲೇನದ ನಿನ್ನು ನಿದ್ರಾ ವ್ಯಾಳ ವಿಷವನು ಮೊಗೆದು ಸೂಸಿ ವಿಶಾಲಮತಿಯ ಅವಧಾನದಲ್ಲಿ ಕಾದಿದ್ದನು ಐವರನು.
ಹೀಗೆ ಬರ್ತಾ ಇದ್ದಂಥ ನಿದ್ದೆಯನ್ನ ತಡ್ಕೊಳ್ತಿರ್ತಕ್ಕಂಥ ಭೀಮನಲ್ಲಿ ಇದ್ದದ್ದು ಒಂದೇ ಒಂದು ಯೋಚನೆ, ಏನಂತಂದ್ರೆ, ಈಗ ನಾನು ಮೈ ಮರೆತು ಏನಾದರೂ ನಿದ್ದೆ ವಶಕ್ಕೊಳಗಾದ್ರೆ ಈ ಕಾಡಲ್ಲಿ ಹಾವುಗಳು, ಆನೆ, ಕಾಡುಹಂದಿ, ತೋಳ, ಹುಲಿ, ಸಿಂಹ ಈ ರೀತಿ ಮೊದಲಾದಂಥ ಕ್ರೂರ ಪ್ರಾಣಿಗಳಿರ್ಬೋದು. ಅವುಗಳಿಂದ ತನ್ನ ತಾಯಿಗಾಗ್ಲಿ ತನ್ನ ಸಹೋದರರಿಗಾಗ್ಲಿ ಯಾವುದೇ ರೀತಿಯಾದಂಥ ಅಪಾಯ ಬರಬಹುದು ಅಂತ ಯೋಚನೆ ಅವನ ತಲೆಯಲ್ಲಿ ಓಡ್ತಾ ಇತ್ತು. ಹಾಗೆ ಅವರಿದ್ದಂಥ ದಟ್ಟ ಕಾಡಿನಲ್ಲಿ ಯಾವುದೇ ರೀತಿಯಾದಂಥ ರಾಕ್ಷಸರು ಅವ್ರಿಗೆ ಬಂದು ಏನಾದ್ರು ಅಪಾಯ ಕೊಟ್ರೆ ಅನ್ನೋ ಯೋಚನೆಯಲ್ಲಿ ಅವನು ಹಾವಿನ ವಿಷದಂತೆ ಏರ್ತಾ ಇತ್ತು ನಿದ್ರೆ ಅಂತ ಹೇಳಿ ವರ್ಣಿಸ್ತಾರೆ. ಅಂಥ ವಿಷವನ್ನ ಅವನು ಹೊರಗಿಕ್ಕಿ ತನ್ನನ್ನು ತಾನು ನಿದ್ರೆಯಿಂದ ದೂರ ತಳ್ತಾ ಇದ್ದ ಅಂತ ಹೇಳ್ತಾರೆ.
ಧರಣಿಪತಿ ಕೇಳು, ಒಂದು ಮಾರಿಯ ಮುರಿವನು ಇವರಿಗೆ ತದ್ವನಾಂತರದರಸು ದೈತ್ಯ ಹಿಡಿಂಬನೆಂಬವನು ಅತುಲ ಭುಜಬಲನು ಮುರಿ ಮುರಿದು ಮೇಗಾಳಿಯಲಿ ಮೋಗರಳಿ ಮಾನವ ಗಂಧವಿದು ಗೋಚರಿಸಿತು. ಎತ್ತಣದೋ ಮಹಾದೇವ ಎನ್ನುತ್ತ ಬೆರಗಾದ.
ಇಷ್ಟಾದ ನಂತರ ವೈಶಂಪಾಯನರು ಜನಮೇಜಯ ಮಹಾರಾಜನಿಗೆ ವಿವರಿಸ್ತಾರೆ ಮುಂದೆ ಏನೇನಾಯ್ತು ಅನ್ನೋದನ್ನ. ಮಹಾರಾಜನೇ ಕೇಳು, ಅರಗಿನ ಮನೆಯಿಂದ ತಪ್ಪಿಸ್ಕೊಂಡು ಬಂದಂತ ಈ ಪಾಂಡವರಿಗೆ ಅವ್ರ ಕಷ್ಟ ಇಷ್ಟಕ್ಕೆ ನಿಲ್ಲೋದಿಲ್ಲ. ಅವರಿದ್ದಂಥದ್ದೇ ಕಾಡಿನಲ್ಲಿ ಅವರಿಗೆ ಇನ್ನೊಂದು ರೀತಿಯ ವಿಪತ್ತು ಕಾದು ಕುಳಿತಿರುತ್ತೆ.
ಅದೇನಪ್ಪ ಅಂತಂದ್ರೆ, ಅವರಿದ್ದಂಥ ಕಾಡನ್ನ ಹಿಡಿಂಬ ಎಂಬ ರಾಕ್ಷಸ ಆಳ್ತಾ ಇರ್ತಾನೆ. ಅವನು ಸಿಕ್ಕಾಪಟ್ಟೆ ಪರಾಕ್ರಮಿ. ಅವನಿಗೆ ಮೇಲ್ ಬರ್ತಕ್ಕಂಥ ಗಾಳಿಯಿಂದ ಒಂದು ವಿಶೇಷವಾದಂಥ ಸೂಚನೆ ಸಿಗತ್ತೆ. ಏನು ಅಂತಂದ್ರೆ, ಇಲ್ಲೆಲ್ಲೋ ನಿನ್ನ ಹತ್ರದಲ್ಲಿ ಮನುಷ್ಯರಿದ್ದಾರೆ ಅನ್ನೋದು. ಇಷ್ಟು ದಿನ ಬರೀ ಕೊಳೆತ ಮಾಂಸವನ್ನೇ ತಿಂದು ಜೀವನ ನಡೆಸ್ತಾ ಇದ್ದಂಥ ಹಿಡಿಂಬನಿಗೆ ಖುಷಿ ಆಗತ್ತೆ. ಅಬ್ಬಾ, ಇದೆಂಥ ವಿಸ್ಮಯ, ಇಂಥ ಕಾಡಿನಲ್ಲಿ ಹಸಿ ಮಾಂಸವೇ, ನರಮಾಂಸವೇ ಅಂತ ಆಶ್ಚರ್ಯಕ್ಕೊಳಗಾಗ್ತಾನೆ. ಮಹಾದೇವ, ಇದು ನೀನೇ ನನಗೆ ಕರುಣಿಸಿರ್ತಕ್ಕಂಥ ಒಂದು ವರ ಅಂತ ತಿಳ್ಕೊತಾನೆ.
ತಾಯೇ ಬಾರೋ ತಂಗಿ, ತಾಯೇ ಬಾರೋ ತಂಗಿ, ಗಂಧದ ವಾಯುವಿದೆ ಹೊಣೆಗಾರನಾಗಿ, ಗಂಧದ ವಾಯುವಿದೆ, ನವಾಯ ಭೋಜನ ಇಂದು ದೊರಕಿತು ಮನುಜ ಮಾಂಸದಲ್ಲಿ. ತಾಯಲವದಿರ ಬಡಿದುತ ತಮಗಾಯವಿದು ಕೃತ ಪುಣ್ಯ ಫಲವೆನೇ, ಮಾಯಗಾತಿ ಹಸಾದವೆನುತ ಹಿಡಿಂಬಿ ಗಮಿಸಿದಳು, ಹಿಡಿಂಬಿ ಗಮಿಸಿದಳು.
ಈ ರೀತಿ ಗಾಳಿಯಲ್ಲಿ ತೇಲಿ ಬಂದಂಥ ಮನುಷ್ಯರ ವಾಸನೆಯಿಂದ ಹಿಡಿಂಬ ಆಸೆಗೊಳಗಾಗ್ತಾನೆ. ಆ ಮನುಷ್ಯರನ್ನೆಲ್ಲ ತಿನ್ನಬೇಕು ಅಂತ ಅವನಿಗನ್ಸುತ್ತೆ. ಆಗ ತನ್ನ ತಂಗಿ ಹಿಡಿಂಬೆಯನ್ನು ಕರೆದು ಹೇಳ್ತಾನೆ, ಏ ತಂಗಿ, ಈ ಗಾಳಿಲಿ ಹೊಸದಾದಂತಹ ಮನುಷ್ಯರ ವಾಸನೆ ಬರ್ತಾ ಇದೆ, ನೀ ಗಾಳಿ ದಿಕ್ಕನ್ನೇ ಹಿಡಿದು ಹೋಗು, ಅಲ್ಲಿರ್ತಕ್ಕಂಥ ಮನುಷ್ಯರನ್ನ ಸಾಯುವಂತೆ ಹೊಡೆದು ಎಳ್ಕೊಂಡ್ ಬಾ. ಇವತ್ತು ನಮಗೆ ನರಮಾಂಸದ ಭೋಜನ ಕಾದಿದೆ ಅಂತ ಅನ್ಸುತ್ತೆ, ಇದು ನಮ್ ಎಷ್ಟೋ ಜನ್ಮದ ಪುಣ್ಯ ಇರಬೇಕು, ನಡಿ ನಡಿ ಹೋಗಿ ಅವ್ರನ್ನೆಲ್ಲ ಹೊಡೆದು ತಗೊಂಡ್ ಬಾ ಅಂತ ಹೇಳ್ತಾನೆ.
ಬಂದಳವಳ ತಿರೌದ್ರ ರೂಪಿನೊಳು, ಬಂದಳವಳು ಅತಿರೌದ್ರ ರೂಪಿನೊಳು, ಅಂದು ಕಂಡಳು ದೂರದಲ್ಲಿ ಹರಿನಂದನನ. ತುಳಿದೆಲೆಯ ಕೆಮ್ಮೀಸೆಗಳ ಕರ್ಕಶದ ಕೆಂದಳದ ಕೇಸರಿಯ ಕಂಗಳ ಕುಂದರದ ನಚ್ಛವಿಯಲಿದೆ ಮನಸಂದಳ ಖಳನನುಜೇ. ಸೋತಳು ಭೀಮಸೇನಂಗೆ.
ಈ ರೀತಿ ಅಣ್ಣನ ಮಾತುಗಳನ್ನು ಕೇಳಿದ ಹಿಡಂಬಿ ಆ ಗಾಳಿ ಬಂದಂತ ದಿಕ್ಕನ್ನೇ ಎತ್ಕೊಂಡು ಬರ್ತಾಳೆ. ಭೀಕರವಾದಂಥ ರೂಪ ತಾಳಿ ಬರ್ತಾಳೆ. ಯಾಕಂದ್ರೆ ಅಲ್ಲಿ ಎಷ್ಟು ಜನ ಮನುಷ್ಯರಿದ್ದಾರೆ ಅನ್ನೋದು ಗೊತ್ತಿಲ್ಲ, ಅವ್ರು ಎಷ್ಟು ಪರಾಕ್ರಮಿಗಳು ಅನ್ನೋದು ಗೊತ್ತಿಲ್ಲ. ಹೀಗಾಗಿ ಭೀಕರವಾದಂಥ ರೂಪವನ್ನು ತಾಳಿ ಬಂದಂಥ ಹಿಡಂಬಿ ದೂರದಿಂದಲೇ ಎಲ್ಲರನ್ನೂ ನೋಡ್ತಾಳೆ. ನೋಡಿದಾಗ ಅವಳಿಗೆ ಕಾಣೋದೇನಪ್ಪ ಅಂತಂದ್ರೆ 5 ಜನ ಮಲಗಿದ್ದಾರೆ, ಅವರೆಲ್ಲರನ್ನೂ ಭೀಮ ಒಬ್ಬನೇ ಕಾಯ್ತಾ ಕೂತಿದ್ದಾನೆ. ಭೀಮನನ್ನು ನೋಡಿದ ಕೂಡಲೇ ಅವಳು ಒಂಥರ ಮೋಹಕ್ಕೊಳಗಾಗ್ತಾಳೆ. ಅವನ ಕೆಂಪಾದ ಕಣ್ಗಳು, ಕೆಂಪಾದ ಮೀಸೆ, ಕೆಂಪಾದ ಕೂದಲು, ಬಲಿಷ್ಠವಾದಂಥ ಕೈಗಳು ಎಲ್ಲವನ್ನು ನೋಡಿ ಹಿಡಂಬಿ ಆಕರ್ಷಣೆಗೊಳಗಾಗ್ತಾಳೆ. ಇವರೆಲ್ಲರನ್ನೂ ಹಿಡಿದು ತಿಂದ್ಬಿಡಬೇಕು ಅಂತ ಬಂದಂಥ ಹಿಡಂಬಿ ಅದೇ ಮನುಷ್ಯನೊಂದಿಗೆ ಪ್ರೇಮದಲ್ಲಿ ಸಿಕ್ಕಾಕೊಂಡದ್ದು ವಿಧಿಯ ವಿಪರ್ಯಾಸ ಅಂತ ಇಲ್ಲಿ ಹೇಳ್ಬೋದು.